ರೀ ರೀ, ಮೊದಲು ಈ ಹಾಲನ್ನು ಕುಡಿದು ನಂತರ ಪೇಪರ್ ಓದುವಿರಂತೆ, ತೆಗೆದುಕೊಳ್ಳಿ.
ವಿದ್ಯಾ, ನಿನ್ನ ಕೈಯಾರೆ ಕಾಯಿಸಿದ ಹಾಲು ಎಷ್ಟು ಸ್ವಾದಕರವಾಗಿದೆ. ಸಾಕ್ಷಾತ್ ಆ ದೇವಿ ಕೈಯಿಂದ ಬಂದ ಅಮೃತ ಇದ್ದ ಹಾಗೆ ಇದೆ ಈ ಹಾಲು. ಹಾ, ಇದೇನು ಯಾವಾಗಲೂ ನಗು ನಗುತ್ತಾ ಇರೋ ಈ ನಿನ್ನ ಮುಖದಲ್ಲಿ ಇಂದೇಕೋ ದುಃಖದ ಅಲೆಗಳಿದ್ದಂತೆ ಕಾಣುತ್ತದೆ. ವಿದ್ಯಾ, ಏಕೆ ಈ ಮೌನ?
ಛೇ ಛೇ, ಹಾಗೇನೂ ಇಲ್ಲ ರೀ. ಯಾಕೋ ಏನೋ ಮನಸ್ಸಿಗೆ ತುಂಬಾ ಬೇಸರವಾಗಿತ್ತು, ಅದಕ್ಕೋಸ್ಕರವಾಗಿ ಮೌನಳಾಗಿದ್ದೇನೆ ಅಷ್ಟೇ.
ಇಲ್ಲ ಇಲ್ಲ, ನೀನು ನನ್ನ ಮುಂದೆ ಸುಳ್ಳು ಹೇಳುತ್ತಿರುವಿ. ನಿನ್ನ ಹೃದಯದಲ್ಲಿ ಯಾವುದೋ ಒಂದು ಮುಖ್ಯವಾದ ವಿಷಯ ಅಡಕವಾದಂತೆ ಕಾಣುತ್ತದೆ. ವಿದ್ಯಾ, ನಾನೇನು ನಿನ್ನ ಕಣ್ಣಲ್ಲಿ ನೀರು ಬರುವಂತೆ ಕೆಟ್ಟ ಭಾವನೆಯಿಂದ ವರ್ತಿಸಿದನಾ? ಹೇಳು ವಿದ್ಯಾ, ಏಕೆ ಈ ಸಂತಾಪ?
ಛೇ ಛೇ, ಒಳಿತನ್ನಿ ಸ್ವಾಮಿ, ಒಳಿತನ್ನಿ. ಇಲ್ಲಿವರೆಗೂ ನನಗೆ ನೀವು ಯಾವ ರೀತಿಯಲ್ಲೂ ಕೊರಗು ತಂದಿಲ್ಲ. ಆದ್ರೆ ಏನ್ ಮಾಡೋದು, ಆ ದೇವರು ಮಾತ್ರ ನಮ್ಮ ಸಂಸಾರದಲ್ಲಿ ದೊಡ್ಡ ತಪ್ಪನ್ನೇ ಮಾಡಿದ್ದಾನೆ.
ಅರ್ಥವಾಯಿತು ವಿದ್ಯಾ, ನಿನ್ನ ಮನದ ಕೊರಗು. ನೋಡು, ನಮ್ಮ ಮದುವೆಯಾಗಿ 3 ವರ್ಷ ಗತಿಸಿದರೂ ನಿನಗೆ ಮಕ್ಕಳಾಗಿಲ್ಲ ಎಂಬ ಕೊರಗು ಸದಾ ಕಾಡುತ್ತದೆ ಅಲ್ಲವೇ? ಹುಚ್ಚಿ, ಮಕ್ಕಳ ಬಗ್ಗೆ ಅಷ್ಟೇಕೆ ಯೋಚಿಸುತ್ತಿರುವೆ? ಮಕ್ಕಳೆಂದರೆ ಭಾವಿಸಿದ ತಕ್ಷಣ ಹುಟ್ಟುತ್ತವೆ ಏನು? ಅದು ಆ ದೇವರ ಫಲ, ಅದು ವಿಚಿತ್ರ ಫಲ. ಆ ದೇವರು ನಮ್ಮ ಸಂಸಾರದ ಮೇಲೆ ಕಣ್ ತೆರೆದರೆ ನಿನ್ನ ಆಸೆ ಕೈಗೂಡುವುದರಲ್ಲಿ ಸಂದೇಹವೇ ಇಲ್ಲ.
ಸ್ವಾಮಿ, ನೀವೆಷ್ಟೇ ಹೇಳಿದ್ರು ಹೆಣ್ಣಿನ ಆಸೆ ನಿಮ್ಮಂತ ಗಂಡಸರಿಗೆ ಅರ್ಥವಾಗುವುದಿಲ್ಲ ರೀ. ಯಾಕೆಂದ್ರೆ ಹೆಣ್ಣಾಗಿ ಹುಟ್ಟಿದ ಮೇಲೆ ಆ ಹೆಣ್ಣಿಗೆ ಮೊದಲು ಸೌಭಾಗ್ಯ ಬೇಕು. ಸೌಭಾಗ್ಯ ಸಿಕ್ಕ ಒಂದು ವರ್ಷದೊಳಗಾಗಿ ಅವಳ ಮಡಿಲಲ್ಲಿ ಒಂದು ಮಗು ಆಡುತ್ತಿರ್ಬೇಕು ರೀ. ಅಂದಾಗ ಮಾತ್ರ ಹೆಣ್ಣಿನ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನೋಡ್ರಿ ನೋಡ್ರಿ, ನಮ್ಮ ಮನೆಯನ್ನ, ನಂದನ ಗೋಕುಲದಂತಿರುವ ಈ ನಮ್ಮ ಮನೆಯಲ್ಲಿ ಒಂದಾದ್ರೂ ಮುದ್ದು ಕಂದವಿಲ್ಲವೆಂಬ ಕೊರಗು ನನ್ನನ್ನ ಎಡಬಿಡದೆ ಕಾಡ್ತಾ ಇದೆ ರೀ.
ಕಾಡ್ತಾ ಇದೆ.
ನೋಡು ವಿದ್ಯಾ, ಈ ರೀತಿ ಕಣ್ಣೀರು ಹಾಕುತ್ತಾ ನಿಂತರೆ ನಿನ್ನ ಆಸೆಗಳೆಲ್ಲ ಕೈಗೂಡುವುದಿಲ್ಲ. ಆ ದೇವರು ತಾಯಿಯ ಮನವನ್ನು ಪರೀಕ್ಷೆ ಮಾಡಲು ಮಕ್ಕಳನ್ನು ಕೊಟ್ಟು ನೋಡುತ್ತಾನೆ, ಬಿಟ್ಟು ನೋಡುತ್ತಾನೆ. ತಾಯಿಯ ಹೆಣ್ಣಿನ ಮನ ಯಾವಾಗಲೂ ತಾಳ್ಮೆಯ ತವರಾಗಿರಬೇಕು ವಿದ್ಯಾ.
ಸ್ವಾಮಿ, ನೀವು ಯಾವಾಗ್ಲೂ ನನ್ನನ್ನ ಸಂತೈಸುತ್ತಾನೆ ಮಾತನಾಡ್ತಾ ಇರ್ತೀರ. ಆದ್ರೆ ನನ್ನ ಮನಸ್ಸಿನ ನೋವು ಏನು ಎಂಬುದು ನಿಮಗೆ ಅರ್ಥವಾಗ್ತಾ ಇಲ್ಲ. ನೋಡಿ, ಮದುವೆ ಆದ ಮೇಲೆ ಮಕ್ಕಳಾಗದೆ ಹೋದ್ರೆ ಗಂಡಿಗೆ ಯಾವ ಕೆಟ್ಟ ಹೆಸರು ಇಡುವುದಿಲ್ಲ ರೀ ಸಮಾಜ. ಆದ್ರೆ ಅದೇ ಒಂದು ಹೆಣ್ಣಿಗೆ ಮಕ್ಕಳಾಗದೆ ಹೋದ್ರೆ ಅಂಥವಳನ್ನ ಬೇರೆ ದೃಷ್ಟಿಯಿಂದ ಕಾಣುತ್ತೀರಿ ಸಮಾಜ. ಅಷ್ಟೇ ಅಲ್ಲ, ಅಂತ ಹೆಣ್ಣನ್ನ ಯಾವ ಕಾರಣಕ್ಕೂ ಎಂಥ ಸಮಯದಲ್ಲೂ ಶುಭ ಕಾರ್ಯಗಳಿಗೆ ಯಾರು ಕರೆಯುವುದಿಲ್ಲ ರೀ. ಕೊನೆಗೆ ಹೊರಲಾರದ ಹೊರೆಯನ್ನೇ ಹೊರಿಸಿ ನಿಂತಿದ್ದೆ ಈ ಸಮಾಜ ಅವಳನ್ನ ಬಂಜೆ ಎಂಬ ಎರಡು ಅಕ್ಷರಗಳಿಂದ.
ವಿದ್ಯಾ, ನನ್ನ ಮಾತು ಕೇಳು. ಸಮಾಜ ಮಾಡುವ ನಿಂದನೆಗೆ ಮಾನವ ಯಾವಾಗಲೂ ತಲೆಬಾಗಬಾರದು. ಯಾಕೆಂದರೆ ಹೆಣ್ಣು ಗಂಡು ಹೇಗಿದ್ದರೂ ಸಹಿಸಿಕೊಳ್ಳದ ಈ ಸಮಾಜ ಸಹನೆಯನ್ನು ಕಳೆದುಕೊಂಡು ಬಿಟ್ಟಿದೆ. ಸಂಪನ್ನರಂತೆ ಸೋಗು ಹಾಕಿಕೊಂಡು ಬಂದು ದೇಶವನ್ನು ನಾಶ ಮಾಡುವ ನಯವಂಚಕರಿಗೆ ಮಾನ್ಯತೆ ಕೊಡ್ತದೆ ಸಮಾಜ. ಮದುವೆ ಹಂದರದಲ್ಲಿ ಆಧಾರಗಿತ್ತಿ ಹಾದಾಡುತ್ತಾ ಬಂದರೆ ಸರಿದು ಸ್ಥಾನ ಕೊಡುತ್ತೆ ಸಮಾಜ. ಆದರೆ ಅದೇ ಒಂದು ಹೆಣ್ಣು ಮಕ್ಕಳ ಸಂತಾನವಿಲ್ಲದೆ ಶುಭ ಹಾರೈಸಲು ಬಂದರೆ ಬಂಜೆ ಎಂದು ಬೇಸತ್ತುಕೊಳ್ಳುವ ಈ ಮೂಢ ಸಮಾಜಕ್ಕೆ ನನ್ನ ಧಿಕ್ಕಾರವಿರಲಿ.
ಹೋಗ್ಲಿ ಬಿಡಿ ಸ್ವಾಮಿ, ನಮಗೆ ಭಾಗ್ಯ ಬರುವವರೆಗೂ ನಾವು ದಾರಿಯನ್ನ ಕಾಯಲೇಬೇಕಲ್ಲ. ನನ್ನ ಹಣೆ ಬರದಲ್ಲಿ ಮಕ್ಕಳ ಭಾಗ್ಯವೇ ಬರದಿಲ್ಲ ಎಂದಾಗ ಅದನ್ನ ನಾನು ಸಹನೆ ಮಾಡಿಕೊಳ್ಳಲೇಬೇಕು. ಯಾಕೆಂದ್ರೆ ಇದು ನನ್ನ ಪ್ರಾರಬ್ಧ ಕರ್ಮ ರೀ, ಇದನ್ನು ಅನುಭವಿಸುವುದು ನನ್ನ ಕರ್ಮ ರೀ, ಕರ್ಮ.
ಅಳಬೇಡ ವಿದ್ಯಾ. ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಂಡತಿಯಾಗಿ ಈ ರೀತಿ ಕಣ್ಣೀರು ಹಾಕಿದರೆ ಹೇಗೆ? ನಿನ್ನ ಗಂಡ ಎಷ್ಟು ಧೈರ್ಯವಂತನೋ ನೀನು ಕೂಡ ಅಷ್ಟೇ ಧೈರ್ಯವಂತಿಯಾಗಿರ್ಬೇಕು. ಅರ್ಥವಾಯ್ತು ತಾನೇ?
ಅರ್ಥವಾಯ್ತು ರೀ. ನೀವು ಯಾವಾಗ್ಲೂ ನನ್ನ ಜೊತೆಯಲ್ಲೇ ಇರ್ತೀರಾ ಅಂದಮೇಲೆ ನನಗೆ ಯಾವ ರೀತಿನೂ ಭಯವಿಲ್ಲ ರೀ.
ಸಂಕೋಚ ಮಾತ್ರ ನೀನು ಎಡೆಬಿಡದೆ ಕಾಡುತ್ತದೆ ಅಲ್ಲವೇ? Very good. ಯಾವಾಗಲೂ ನೀನು ಸಂತೋಷದಿಂದ ನಗು ನಗುತ್ತಾ ಇದ್ರೇನೆ ನನ್ನ ಮನಸ್ಸಿಗೆ ಶಾಂತಿ ಸಿಗೋದು. ಹಾ, ಇವತ್ತು ನನ್ನ ಸಲುವಾಗಾದ್ರೂ ನೀನು ನಗಲೇಬೇಕು. ಎಲ್ಲಿ, ಪ್ಲೀಸ್ ಸ್ಮೈಲ್.
ಛೀ, ಹೋಗಿಯಪ್ಪ, ಯಾವಾಗ್ಲೂ ಹೀಗೆ ನಾನು ನೋವಿನಲ್ಲಿದ್ದಾಗ ಏನಾದ್ರೂ ಹೇಳಿ ನನ್ನನ್ನ ನಗಿಸ್ಬಿಡ್ತೀರಾ. ಎಷ್ಟೇ ಆದ್ರೂ ತಾವು ತುಂಬಾ ರಸಿಕರಲ್ವೇ?
ಹೌದೇನು? ಹಾಗಾದರೆ ಈ ರಸಿಕನ ಮುಂದೆ ರಂಬೆಯ ರಮ್ಯ ರಾಗ ಹೊರ ಹೊಮ್ಮಲಿ ಹಾಡುವಂದು ಪ್ರೇಮಗೀತೆ.
ಹಾಗೆ ಆಗ್ಲಿ ಸ್ವಾಮಿ.
ನಿನ್ನಂತ.